ಶರಣಬಸಪ್ಪ ದರ್ಶನಪುರ ಅವರು ಇವತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ. ಏನಂದ್ರೆ, ನಿಮ್ಮ ಸ್ವಕ್ಷೇತ್ರದಲ್ಲಿ ನಮ್ಮ ಅಂದ್ರೆ ಎಲ್ಲರೂ ಮಿನಿಸ್ಟರ್ ಒಂದ್ ವೇಳೆ ಲೀಡ್ ತೋರಿಸ್ಲಿಲ್ಲ ಅಂದ್ರೆ ಕುರ್ಚಿ ಬಿಡ್ಬೇಕಾಗುತ್ತೆ ಅಂತ ಹೇಳಿದ್ದಾರೆ ಸರ್. ಸಚಿವ ಸ್ಥಾನ.
ಅವರು ಅವ್ರು ಹೇಳಿರ್ತಕ್ಕಂಥದಕ್ಕೆ ನಾವು ಈಗ ಈಗ ಪ್ರತಿಕ್ರಿಯೆ ಕೊಡಕ್ಕೆ ಬರಲ್ಲ. ಯಾಕಂದ್ರೆ ಅವರು ಯಾವ ರೆಫರೆನ್ಸ್ನಲ್ಲಿ ಯಾವ ಕಾಂಟೆಕ್ಸ್ಟ್ನಲ್ಲಿ ಯಾವ ಮಾತು ಹೇಳಿರ್ತಾರೆ ಗೊತ್ತಿಲ್ಲ. But it's okay, it's is it is opinion ಅದು.
ಸರ್, ಮೊನ್ನೆ ಪ್ರಹ್ಲಾದ್ ಜೋಶಿ ಅವರು ಯಾರಾದ್ರೂ ಮನೆಯಲ್ಲಿ ಮಕ್ಕಳು ಹುಟ್ಟಿದ್ರೆ ಎರಡ್ ಸಾವಿರ ರೂಪಾಯಿಂದ ನಾವು ಮಕ್ಕಳು ಹುಟ್ಟಿದ್ದಾರೆ ಅನ್ನೋ ಮನಸ್ಥಿತಿಯಲ್ಲಿ ಕಾಂಗ್ರೆಸ್ನವರು ಇದ್ದಾರೆ ಅಂತಂದು ಹೇಳಿಕೆಯನ್ನು ಕೊಡ್ತಾರೆ.
ಅಲ್ಲ, ಅವ್ರ ಮನಸ್ಥಿತಿ ಅದು. ಈಗ ಏನಾಗುತ್ತೆ, ಈಗ ಮತ್ತೆ ಎಂಬತ್ತು ಕೆ ಜಿ ಜನಕ್ಕೆ ಅಕ್ಕಿ ಕೊಡಕತ್ತಲ್ಲ, ಅದ್ರ ಬಗ್ಗೆ ಏನು ಮಾತಾಡ್ತಾರಂತೆ? ಅವ್ರೇನು ಮಾಡ್ತಾರೆ ಗೊತ್ತಾ? ಕತೆ ಕಟ್ತಾರೆ. ಯಾರೋ ಒಂದು ಹಿಂಗೆ ಹೇಳಿದ್ರು, ಯಾರೋ ಒಂದು ಹಂಗೆ ಹೇಳಿದ್ರು ಅಂತೇಳಿ. ನೀವೆಲ್ಲನೂ ಕೇಳಿಸ್ಕೊಂಡ್ರೆ ಯಾರು ಹೆಂಗೆ ಹೇಳಿದ್ರು ಅಂತೇಳಿ ನೀವು ಕೇಳಿರ ಆ ಕತೆ. ಈ ಕತೆ ಹೆಂಗಂತಂದ್ರೆ ಬೇರೆ ಬೇರೆ ಹೆಗಲ ಮೇಲೆ ಬಂದೂಕಿಟ್ಟು ಹೊಡೆಯೋ ಕತೆ ಅದು, ಹೊಸ್ತಾಗಿಲ್ಲ ಇದು. ನಾನು ಭಾಳ ಸಲ ಅದನ್ನ ಅಬ್ಸರ್ವ್ ಮಾಡಿದ್ದೀನಿ. ನೀವು ಅದನ್ನೆಲ್ಲ ಬಿಡ್ರಿ, ನಿಮ್ಮ ಕತೆ ಹತ್ತು ವರ್ಷದ ಹೇಳ್ರಿ. ಇದನ್ನು this are all very small tricks which he wants to play and get away with things. ಅದು ನೆಸಿಟಿ ಇದೆಯಾ ಇವತ್ತು? ಅದು ನೆಸಿಟಿ ಇದೆಯಾ ಇವತ್ತು? ಇಪ್ಪತ್ತಾರು ಕೋಟಿ ಜನಕ್ಕೆ ನೀವು ಇವು ಇಪ್ಪತ್ತಾರು ಕೋಟಿ ಜನಕ್ಕೆ ನರೇಗಾದ ಕೆಲಸ ಮಾಡಕ್ ಕೊಟ್ಟಿಲ್ಲ, ಇದ್ರ ಬಗ್ಗೆ ಉತ್ತರ ಕೊಡ್ತೀರಾ?
ಬರಗಾಲದ ಹೇಳಿ.
ಯಾವ್ದು ನರೇಗಾನ ಮುಚ್ಚಿಬಿಡ್ತೀವಿ, ನರೇಗಾ ಜನರಿಗೆ ಬರೇ ತೆಗ್ ತೋಡಕ್ಕೆ ಇಟ್ಕೊಂತ ಹೇಳ್ತಿದ್ದಾರೆ ನರೇಂದ್ರ ಮೋದಿ ಸಾಹೇಬರು. ಈಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ ನೋಡ್ರಿ. ಮೂಲಭೂತ ಇಶ್ಯೂಗಳ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನಾವು ರೆಡಿ ಇದೀವಿ. ಸುಮ್ಮನೆ ಆರ್ಕೆ ಉತ್ತರ ಕೊಡೋದು, ಈ ತರ ಯಾರೋ ಹೇಳಿದ್ರು ಪಾರ್ಲಿಮೆಂಟ್ನಾಗೆ, ಮತ್ತೆ ಆ ಥರ ಹೇಳಿದ್ರೆ ನೀವು ಅವ್ರಿಗೆ ಯಾಕೆ ಬೈಕಾಟ್ ಮಾಡ್ಲಿಲ್ಲ? ನೀವು ಅವ್ರಿಗೆ ಯಾಕೆ ಹಂಗೆ ಆ ರೀತಿ ಮಾತಾಡಕ್ ಬಿಟ್ರಿ? ಮತ್ತೆ if somebody speaking like that, is it right? ಅವ್ರ ಮೊದಲು ಅದನ್ನ ಸಮರ್ಥನೆ ಮಾಡ್ಕೊಂತಾರೆ ಅಂತ ಅರ್ಥನಾ? ಯಾರೋ ಒಬ್ರು ಈ ರೀತಿ ಮಾತಾಡಿದ್ರೆ ಯಾರು ಮಾತಾಡಿದ್ರೆ ಡೀಟೇಲ್ಸ್ ಕೊಡ್ಬೇಕಲ್ವಾ? ಸುಮ್ಮನೆ ನೀವು ಅದನ್ನ ದಯವಿಟ್ಟು ಕೇಳಿ ಯಾರು ಹೇಳಿದ್ದಾರೆ, ನಿಮ್ಮ ಪಕ್ಷದ ಅದ್ರ ಬಗ್ಗೆ ಏನು ಅಭಿಪ್ರಾಯ ಇದೆ? If somebody speaking like that, what is the stand of the B J P? And he being a central government minister, what is his stand? How can he speak in public like that and get away with it?
Sir, sir,
sir,
sir, ಇದು ಮತ್ತೆ ಸರ್.
sir.
ಅಲ್ರಿ, ಅವ್ರು ಮಾತಾಡಿರ್ತಕ್ಕಂಥ ಮಾತು ಅರ್ಥ ಮಾಡ್ಕೊಳ್ಳಿ. ಗ್ಯಾರಂಟಿ ಕೊಟ್ಟಿದ್ದೀವಿ, ಗ್ಯಾರಂಟಿ.